ಬಟ್ ಇಡಿಯಿಂದ ಎಷ್ಟು ಡ್ಯಾಮೇಜ್ ಆಗಬೇಕು ಅಷ್ಟು ನಾಯಕರುಗಳಿಗೆ, ಬೇರೆ ಬೇರೆ ಪಕ್ಷದವರಿಗೆ ಆಗ್ತಾನೆ ಇದೆ ಸರ್.
ನೋಡಿ, ರಾಜಕೀಯ ಪಕ್ಷಗಳು ರಾಜಕಾರಣದಲ್ಲಿ ಎಲ್ಲವನ್ನೂ ಕೂಡ ಸಹಿಸಲಿಕ್ಕೆ ಸಿದ್ಧರಾಗಿರ್ತಾರೆ. ಆದರೆ ಕೆಲವರು ಇದನ್ನ ಗಾಳವಾಗಿಟ್ಕೊಂಡು ಅವರನ್ನ ಸದೆಬಡಿತಕ್ಕಂಥ ಕೆಲಸಗಳು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಪ್ರಕರಣಗಳಲ್ಲಿ ನಾವು ನೋಡಿದ್ದೇವೆ. ಇವತ್ತು ಈ ರೀತಿ ಆಗಬಾರ್ದು ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ನ ತೀರ್ಮಾನ, ತೀರ್ಪು, ಅವರು ಬಳಸಿರ್ತಕ್ಕಂಥ ಪದ, ಇವೆಲ್ಲವೂ ಕೂಡ ನ್ಯಾಯಾಲಯಕ್ಕೆ, ನ್ಯಾಯಕ್ಕೆ ಎಲ್ಲೋ ಒಂದು ಕಡೆ ಗೌರವ ಸಿಕ್ಕಿದೆ ಅಂತೇಳಿ ಭಾವಿಸ್ತಾರೆ.
DK Shivakumar ಕೂಡ ಹೇಳಿದ್ರು, ನಮ್ಮ ಮೇಲೆ ಆಗಿರ್ತಕ್ಕಂಥ ಪ್ರಕರಣಕ್ಕೂ ಒಂದು ಉದಾಹರಣೆ ED ಅವ್ರು ಹೆಂಗ್ ತನಿಖೆ ಮಾಡ್ತಾರೆ ಮತ್ತೆ ಹೆಂಗ್ ಕೇಸ್ ಫೈಲ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅಂತ.
ಅದೇನ ಇಡಿ ಅವರು ಈಗ ನಮ್ಮ ಮೇಲೆ ಕೇಸು ಪ್ರಕರಣ ವಜಾ ಆಗಿದೆ, ವಜಾ ಆಗಿದ್ರು ಕೂಡ CBI income ಟ್ಯಾಕ್ಸಿಗೆ ಬರೆದ್ರು, ಇನ್ಕಮ್ ಟ್ಯಾಕ್ಸ್ ಅವರು CBI ಇದಕ್ಕೆ ಬೇನಾಮಿಗೆ ಬರೆದ್ರು, ಬೇನಾಮಿಯವರು ಇಡಿಗೆ ಬರೆದ್ರು, ಇಡಿ ಅವ್ರು ತಿರ್ಗಾ CBIಗೆ ಬರೆದ್ರು, CBI ಅವ್ರು ತಿರ್ಗಾ ಇಡಿಗೆ ಬರೆದ್ರು. ಸೊ ಪ್ರತಿ ಹಂತದಲ್ಲೂ ಕೂಡ ಯಾವುದೇ ಒಂದು ಪ್ರಕರಣದ ಸುಳಿಯಲ್ಲಿ ಸಿಕ್ಕಿಸಿ ಅವರನ್ನ ಸದೆ ಬಡೀತಕ್ಕಂಥ ಪ್ರಯತ್ನಗಳು ನಡೀತಾ ಇದೆಯಾ ಹೊರತು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಅನ್ಯಾಯ ಆಗಿದೆಯಾ, ನ್ಯಾಯ ಆಗಿದೆಯಾ, ಏನ್ ತಪ್ಪಾಗಿದೆ ಅನ್ನೋದನ್ನ ಕಂಡುಹಿಡಿತಾ ಇಲ್ಲ. ಎಲ್ಲೋ ಒಂದ್ ಕಡೆ ಎಲ್ಲೂ ತಪ್ಪು, ಎಲ್ಲಾರೋ ಒಂದ್ ಕಡೆ ತಪ್ಪಿಸ್ಕೊಂಡ್ರೆ ಇನ್ನೊಂದ್ ಕಡೆ ಹಿಡ್ಕೋಬೇಕು ಅಂತಕ್ಕಂಥ ಒಂದು ಪ್ರವೃತ್ತಿಯನ್ನ ಬಳಸ್ಕೊಂಡು ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ.